ಐದೇ ಐದು ನಿಮಿಷ ಕೂಡ ಕಾಯೋದಕ್ಕೆ ಅಂತೇಳಿ ಹೋಗಬೇಡಿ. ಹುಳ್ಕಲ್ಲಾಗಲಿ ಅಥವಾ ಬಾಯಿ ದುರ್ನಾತ ಆಗಲಿ ಅಥವಾ ಹಲ್ಲು ಹಳದಿ ಕರೆ ಕಟ್ಟಿದ್ರೂ ಸಹ ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳು ಕೂಡ ನಿಮಿಷಗಳಲ್ಲಿ ಮಾಯ ಆಗುತ್ತೆ. ಕೇವಲ ಈ ಒಂದು ಸಿಂಪಲ್ ಟಿಪ್ಗಳನ್ನ ಫಾಲೋ ಮಾಡಿ ಈ ಹುಳುಕು ಹಲ್ಲಿನ ಸಮಸ್ಯೆ ಅಥವಾ ಹಲ್ಲು ಹಳದಿ ಕಟ್ಟಿರೋವಂಥದ್ದು, ಬಾಯಿ ದುರ್ನಾತ ಬರ್ತಾ ಇದ್ರೂ ಕೂಡ ಪಟಾಪಟ್ ಪರಿಹಾರ ಆಗಿದ್ರೆ ನೋಡೋಣ ಬನ್ನಿ ಯಾವೆಲ್ಲ ಟಿಪ್ಗಳನ್ನ ಫಾಲೋ ಮಾಡಬೇಕು ಅಂತ. ನಮಸ್ಕಾರ ಎಲ್ರಿಗೂ. ಮೊದಲನೇ ಟಿಪ್, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹತ್ತಿಯನ್ನು ತಗೊಂಡಿದ್ದೀನಿ. ಹತ್ತಿ ಮೇಲೆ ಚೂರೇ ಚೂರು ಅಂದರೆ ಒಂದು ಬೆಳ್ಳುಳ್ಳಿ ಹೆಸಲನ್ನು ತಗೊಂಡು ಅದ್ರ ಸಿಪ್ಪೆನ ತೆಗೆದು ಈ ರೀತಿ ನೋಡಿ ಕೈನಿಂದ ಹಿಚ್ಚಕ್ಬೇಕಾಗುತ್ತೆ. ಈ ರೀತಿ ಚೂರೇ ಚೂರು ಬೆಳ್ಳುಳ್ಳಿಯನ್ನು ಹತ್ತಿ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಕೈಯಿಂದ ಈ ರೀತಿ ಹಿಚ್ಕೋದ್ರಿಂದ ಇದ್ರ ರಸ ಕೂಡ ಬರುತ್ತೆ. ಹತ್ತಿ ಮೇಲೆ ಇದನ್ನು ಹಾಕಬೇಕಾಗುತ್ತೆ. ನಂತರ ನೋಡಿ ಒಂದೇ ಒಂದು ಮೆಣಸುಕಾಳನ್ನು ತಗೊಂಡು ಅದನ್ನು ಕುಟ್ಕೊಂಡು ಅರ್ಧ ಮೆಣಸುಕಾಳು ಒಂದು ಹತ್ತಿ ಮೇಲೆ, ಇನ್ನು ಅರ್ಧ ಮೆಣಸುಕಾಳು ಮತ್ತೊಂದು ಹತ್ತಿ ಮೇಲೆ ಹಾಕಿದ್ದೀನಿ. ಇವಾಗ ಇದನ್ನು ನೋಡಿ ಈ ರೀತಿ ಸುತ್ತಾ ಇದ್ದೀನಿ. ಈ ಕಡೆ ಒಮ್ಮೆ ಮಡಚಬೇಕು, ಈ ಕಡೆ ಒಮ್ಮೆ ಮಡಚಬೇಕು. ಮಧ್ಯಕ್ಕೆ ಇದು ಬರೋ ಥರ ಮಡಚಿ ಕ್ಲೀನಾಗಿ ಈ ರೀತಿ ನೋಡಿ ಈ ರೀತಿ ಚಿಕ್ಕ ಉಂಡೆಯನ್ನಾಗಿ ಮಾಡಬೇಕಾಗುತ್ತೆ. ನೋಡಿ ಈ ಕಡೆ ಯಾವ ಥರ ಮಡಚ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ಒಳಗಡೆ ಇರುತ್ತೆ, ಹತ್ತಿ ಒಳಗಡೆ ಇರುತ್ತೆ. ಸೊ ತೊಂದರೆ ಅನ್ನೋದೇ ಇಲ್ಲ. ನೋಡಿ ಈ ರೀತಿ ಕ್ಲೀನಾಗಿ ಮಡಚಿ ಚಿಕ್ಕದಾಗಿ ಒಂದು ಉಂಡೆಯನ್ನಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಕಿವಿ ನೋವು, ಶೀತದಿಂದ ಕಿವಿ ನೋವು ಬಂದಿದೆ, ವಿಪರೀತ ಕಿವಿ ನೋವಿದೆ ಅಂತಂದಾಗ ಈ ರೀತಿ ಹತ್ತಿಯಿಂದ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ಕಿವಿ ನೋವೆಲ್ಲ ಪಟಪಟ ಮಾಯಾಗುತ್ತೆ. ವಿವರೊಬ್ಬರು ಕಮೆಂಟ್ ಮಾಡಿದ್ರಿ, ಉರಿಮೂತ್ರ ಸಮಸ್ಯೆ ಇದೆ, ಅದಕ್ಕೆ ಏನಾದರೂ ಒಂದೊಳ್ಳೆ ಪರಿಹಾರ ಹೇಳಿ ಅಂತೇಳಿ. ನಾನಿಲ್ಲಿ ಕಾಮಕಸ್ತೂರಿ ಬೀಜ ಅಂತೇಳಿ ಸಿಗುತ್ತೆ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಎಷ್ಟೋ ಎಲ್ಲ ಶಾಪ್ಗಳಲ್ಲೂ ಆಲ್ಮೋಸ್ಟ್ ಅಲ್ಲಿ ಸಿಗುತ್ತೆ, ವಿಚಾರಿಸಿ ತಗೊಳ್ಳಿ. ಅದನ್ನು ಒಂದು ಸ್ಪೂನ್ ಆಗೋಷ್ಟು ಕಾಮಕಸ್ತೂರಿ ಬೀಜವನ್ನು ಈ ರೀತಿ ಒಂದು ಲೋಟ ನೀರಿನ ಜೊತೆ ಹಾಕಿ ಅರ್ಧ ಗಂಟೆಯಿಂದ ಒಂದು ಗಂಟೆಗಳ ಕಾಲ ನೆನೆಸಿಟ್ಬಿಡಿ. ನಂತರ ನೋಡಿ ಈ ರೀತಿ ಜಲ್ಲಿ ಜಲ್ಲಿ ಥರ ಆಗಿರುತ್ತೆ. ಈ ನೀರಿನ ಜೊತೆಗೆ ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಹಿಂಡ್ಕೋಬೇಕಾಗತ್ತೆ. ಈ ರೀತಿ ರಸನ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡಿ ಇದನ್ನು ಕುಡಿಯೋದ್ರಿಂದ ಆದಷ್ಟು ಬೇಗ ಉರಿಮೂತ್ರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ಪಟ್ ಅಂತ ಹೇಳಿ ಸರಿಯಾಗತ್ತೆ. ಮುಂದಿನ ಟಿಪ್ ನೋಡಿ, ನಾನಿಲ್ಲಿ ಒಂದು ಕುಟಾಣಿಯನ್ನು ತಗೊಂಡಿದ್ದೀನಿ. ಕುಟಾಣಿಗೆ ಸ್ವಲ್ಪ ಪುದೀನ ಎಲೆಯನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಸೋಂಪು ಕಾಳು ಅಂತ ಸಿಗುತ್ತೆ, ಸೋಂಪು ಅಂತ ಸಿಗುತ್ತೆ. ಆ ಅರ್ಧ ಸ್ಪೂನ್ ಆಗೋಷ್ಟು ಸೋಂಪನ್ನು ಹಾಕಿದ್ದೀನಿ. ಚೂರೇ ಚೂರು ಕಲ್ಲು ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪನ್ನು ತಗೋಬೇಕಾಗುತ್ತೆ. ಈಗ ಮೂರು ಲವಂಗನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿದ್ದೀನಿ, ಉಪ್ಪು, ಲವಂಗ, ಸೋಂಪು ಮತ್ತು ಪುದೀನ ಎಲೆ ಕ್ಲೀನಾಗಿ ತೊಳೆದಿರೋ ಅಂಥದ್ದು. ಇದಿಷ್ಟನ್ನು ನೋಡಿ ಕುಟಾಣಿಗೆ ಹಾಕಿ ಚೆನ್ನಾಗಿ ಕುಟ್ಕೋಬೇಕಾಗುತ್ತೆ. ಇದು ನೋಡಿ ಈ ರೀತಿ ಕುಟ್ಟುತ್ತಾ ಕುಟ್ಟುತ್ತಾ ಕ್ಲೀನಾಗಿ ಈ ಥರ ಪೇಸ್ಟ್ ಆಗುತ್ತೆ. ಇದ್ರ ಸತ್ವ ಎಲ್ಲ ಬಿಟ್ಕೊಂಡಿದೆ. ಇವಾಗ ಈ ಕುಟಾಣಿಗೆನೆ ನಾನು ಚಿಕ್ಕ ಲೋಟ ಆಗುವಷ್ಟು ನೀರನ್ನು ಹಾಕಿಕೊಂಡಿದ್ದೀನಿ. ನೋಡಿ, ನೀರನ್ನು ಹಾಕ್ಕೊಂಡಿದ್ದಾಗಿದೆ. ಇವಾಗ ಕ್ಲೀನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಬೇಕು, ನಂತರ ಇದನ್ನು ಶೋಧಿಸ್ಕೊಳ್ಬೇಕು. ನೋಡಿ, ಒಂದೊಳ್ಳೆ ಹೋಮ್ ಮೇಡ್ ಮೌತ್ ಫ್ರೆಶ್ನರ್ ರೆಡಿಯಾಗಿದೆ. ಬಾಯಿ ದುರ್ನಾತ ಸಮಸ್ಯೆ ಇರೋರು ರಾತ್ರಿ ಮಲಗೋದಕ್ಕಿಂತ ಮೊದಲು ಈ ಒಂದು ಹೋಮ್ ಮೇಡ್ ಮೌತ್ ಫ್ರೆಶನ್ನು ರೆಡಿ ಮಾಡಿಕೊಂಡು ಇದರಿಂದ ನೋಡಿ ಈ ರೀತಿ ಬಾಯಿಗೆ ಸ್ವಲ್ಪ ಈ ನೀರನ್ನು ಹಾಕೋಬೇಕಾಗತ್ತೆ. ನಂತರ ಕ್ಲೀನಾಗಿ ಮುಕ್ಕಳಿಸ್ಬೇಕಾಗತ್ತೆ. ನಾವಿಲ್ಲಿ ಬಳಸಿರೋದೆಲ್ಲ ಹಲ್ಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಲ್ಲು ಬಿಳುಪಾಗೋದಕ್ಕೆ, ಬಾಯಿಂದ ದುರ್ಗಂಧ ಬರ್ತಾ ಇದ್ರೆ ಅದು ದೂರ ಮಾಡೋದಕ್ಕೆ ಇದು ತುಂಬ ಸಹಾಯಕಾರಿ. ಒಳ್ಳೆ ರಿಸಲ್ಟ್ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಒಂದು ನಾಲ್ಕು ಮೆಣಸುಕಾಳನ್ನು ತೊಗೊಂಡಿದ್ದೀನಿ, ಒಂದೆರಡು ಎರಡರಿಂದ ಮೂರು ಲವಂಗನ ತೊಗೊಂಡಿದ್ದೀನಿ. ಇದೆರಡನ್ನು ಜೊತೆಗೆ ಸೇರಿಸಿ ಈ ರೀತಿ ಕುಟ್ಟಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪುಡಿಯಾಗಿದೆ. ಇದನ್ನು ಇವಾಗ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗ ಚೂರೇ ಚೂರು ಚಿಟಿಕೆ ಆಗುವಷ್ಟು ಅರಿಶಿನವನ್ನು ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕಿದ ನಂತರ ಕ್ಲೀನಾಗಿ ಒಮ್ಮೆ ಮಿಶ್ರಣ ಮಾಡಿ ನಂತರ ಇದ್ರ ಜೊತೆಗೆ ಒಂದು ಕಲ್ಲುಪ್ಪನ್ನು ತೊಗೋಬೇಕಾಗತ್ತೆ. ಕಲ್ಲುಪ್ಪನ್ನು ಹಾಕಿದ ನಂತರ ಜಸ್ಟ್ ಹೀಗೆ ಒಂದು ಚೂರೇ ಚೂರು ಲೈಟಾಗಿ ಕ್ರಷ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಲ್ಲುಪ್ಪನ್ನು ಬಳಸಬೇಕಾಗತ್ತೆ. ನೋಡಿ, ಲೈಟಾಗಿ ಈ ಥರ ಚಚ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಆಗೋಷ್ಟು, ಅರ್ಧೇ ಅರ್ಧ ಸ್ಪೂನ್ ಆಗೋಷ್ಟು ನೀರನ್ನು ಹಾಕೋಬೇಕಾಗತ್ತೆ. ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ನೋಡಿ, ಪೇಸ್ಟ್ ಥರ ಇದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೀಗ ರೆಡಿಯಾಗಿದೆ. ತುಂಬಾ ಒಂದೊಳ್ಳೆ ಉಪಯುಕ್ತವಾದ ಮನೆಮದ್ದಿದು ಅಂತಲೇ ಹೇಳ್ಬೋದು. ಇದನ್ನು ಈ ಥರ ರೆಡಿ ಮಾಡ್ಕೊಂಡ ನಂತರ ಈ ಪೇಸ್ಟನ್ನು ಎಲ್ಲಿ ನಿಮಗೆ ಹುಳ್ಕಲ್ಲಾಗಿದೆ, ಅಲ್ಲಿನ ನೋವಿದೆ, ಆ ಜಾಗದಲ್ಲಿ ಆ ಜಾಗದಲ್ಲಿ ಮಾತ್ರ ಇದನ್ನು ಈ ರೀತಿ ಹಚ್ಬಿಡಿ. ಈ ರೀತಿ ಹಚ್ಚಿದಾಗ ನಿಮಗೆ ಉಳ್ಕಲ್ಲೇನಾದರೂ ಆಗಿತ್ತು, ಹಲ್ಲಿನ ನೋವಿತ್ತು ಅಂತೆಲ್ಲ ಅಂದರೆ ನಿಮಗೆ ಅಲ್ಲಿಂದ ಕೆಟ್ಟ ನೀರು ಅನ್ನೋದು ಬರೋದಕ್ಕೆ ಶುರು ಆಗುತ್ತೆ. ಇದೊಂದು ಸ್ಟ್ರಾಂಗ್ ರೆಮಿಡಿ ಆಗಿರೋದ್ರಿಂದ ಕೆಟ್ಟ ನೀರು ಬರುತ್ತೆ. ನಂತರ ಆ ನೀರನ್ನೆಲ್ಲ ಉಗಿರಿ. ನೀವು ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಈ ಪೇಸ್ಟನ್ನು ಹಚ್ಚಬೇಕಾಗತ್ತೆ. ಕೆಟ್ಟ ನೀರು ಬರೋದನ್ನು ಉಗಿಬೇಕಾಗುತ್ತೆ. ನೀವು ಇದನ್ನು ರಿಪೀಟೆಡ್ಲಿ ಮಾಡೋದ್ರಿಂದ ಆದಷ್ಟು ಬೇಗ ಹಲ್ಲು ನೋವಿನ ಸಮಸ್ಯೆ, ಹುಳುಕು ಹಲ್ಲಿನ ಸಮಸ್ಯೆ ಎಲ್ಲ ಕೂಡ ನಿಮಿಷದಲ್ಲಿ ಪರಿಹಾರ ಆಗುತ್ತೆ. ಹಾಗೆ ನಿಮಗೆ ರಾತ್ರಿ ಎಲ್ಲ ತುಂಬ ಹಲ್ಲು ನೋವಿದೆ ಅಂತಂದರೆ ನೋಡಿ, ಪುದೀನ ಕಡ್ಡಿಯನ್ನು ತಗೊಳ್ಳಿ. ಎಲೆ ಎಲ್ಲ ಕಡ್ಡಿನ ತಗೊಂಡು ಕ್ಲೀನಾಗಿ ತೊಳೆದು ಈ ರೀತಿ ಒಮ್ಮೆ ಕ್ಲೀನಾಗಿ ಕುಟ್ಕೊಳ್ಳಿ. ಬೇಕಿದ್ರೆ ಕುಟ್ಕೊಳ್ಳಿ, ಇಲ್ಲ ಅಂದರೆ ಹಲ್ಲು ನೋವಿರೋ ಕಡೆ ಈ ರೀತಿ ಪುದೀನ ಕಡ್ಡಿನ ಇಟ್ಟು ರಾತ್ರಿ ಮಲಗೋದ್ರಿಂದ ಹಲ್ಲು ನೋವಿನ ಸಮಸ್ಯೆ ಪಟಾಪಟ ಅಂತ ಹೇಳಿ ಹೋಗುತ್ತೆ. ರಾತ್ರಿ ಎಲ್ಲ ಆರಾಮಾಗಿ ನಿದ್ದೆ ಮಾಡ್ತೀರಾ. ಮುಂದಿನ ಟಿಪ್, ನಾನಿಲ್ಲಿ ಎಕ್ಕದ ಎಲೆಯನ್ನು ತಗೊಂಡಿದ್ದೀನಿ. ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಬೆಳೆದಿರುತ್ತೆ. ಎಕ್ಕದ ಎಲೆ ಕಿತ್ಕೋಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಕಿತ್ಕೊಳ್ಳಿ, ಅದರಿಂದ ಹಾಲೆಲ್ಲ ಬರುತ್ತಲ್ವ, ಆ ಹಾಲೇನಾದರೂ ಕೈ ಮೇಲೆ ಎಲ್ಲಾದರೂ ಸಿಡಿದ್ರೆ ಗಾಯ ಆಗೋಂಥ ಸಾಧ್ಯತೆ ಇರುತ್ತೆ. ಹುಷಾರಾಗಿ ಕಿತ್ಕೊಳ್ಳಿ. ಈ ಎಕ್ಕದ ಎಲೆನ ತಂದು ನೋಡಿ ಇವಾಗ ಅದನ್ನು ಕ್ಲೀನಾಗಿ ತೊಳೆದು ಒಂದು ಬಟ್ಟೆನಲ್ಲಿ ಒರೆಸಿದ್ದೀನಿ. ನಂತರ ಇವಾಗ ಅದ್ರ ಮೇಲೆ ನಾನು ಸಾಸಿವೆ ಎಣ್ಣೆನ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಎಳ್ಳೆಣ್ಣೆ ಬರುತ್ತಲ್ಲ, ಎಳ್ಳೆಣ್ಣೆ ಆದರೂ ತೊಗೋಬೋದು, ಸಾಸಿವೆ ಎಣ್ಣೆ ಇಲ್ಲ ಎಳ್ಳೆಣ್ಣೆ. ನೋಡಿ, ಎಣ್ಣೆನ ಎಲೆ ಮೇಲೆ ಸವರಿದ್ದೀನಿ. ಎಲೆನ ಕ್ಲೀನಾಗಿ ತೊಳೆದು ಬಟ್ಟೆಯಿಂದ ಒರೆಸಿ ನಂತರ ಎಣ್ಣೆನ ಸವರಿದ್ದೀನಿ.
ಒಂದು ಹಳೆಯ ತವ ತೊಗೊಂಡಿದ್ದೀನಿ ನಾನು. ಈ ಒಂದು ತವಾನ ಯೂಸ್ ಮಾಡ್ತಾ ಇಲ್ಲ. ಈ ಹಳೇದಾಗಿರೋಂಥ ತವ ಯಾವ ಥರ ಕ್ಲೀನ್ ಮಾಡೋದು ಅಂತೇಳಿ ನಾನು ಹಿಂದೆ ವೀಡಿಯೋ ಹಾಕಿದ್ದೆ, ಯಾರಿನ್ನೂ ನೋಡಿಲ್ಲ ನೋಡಿ. ಹಳೆ ತವ ಏನು ಕ್ಲೀನ್ ಮಾಡ್ಕೊಳ್ತೀರಾ ಅಂತ ಕೇಳಿದ್ರಿ ನೋಡಿ, ನಾನು ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ತೀನಿ. ಇದನ್ನು ನಾನು ಅಡುಗೆಗೆ ಅಂತೇಳಿ ಬಳಸಲ್ಲ. ಈಗ ಹಳೆ ತವ ಮೇಲೆ ಈ ಎಲೆನ ಹಾಕಿ ಸಣ್ಣ ಉರಿನಲ್ಲಿ ಬಿಸಿ ಮಾಡ್ಕೋಬೇಕಾಗತ್ತೆ. ಎಲೆನ ಒಂದು ನಿಮಿಷಗಳ ಕಾಲ ಕಾಯಿಸ್ಕೋಬೇಕಾಗತ್ತೆ. ನೀವು ತವ ಏನು ಇಲ್ಲ ಅಂತಂದರೆ ದೀಪನ ಇಟ್ಕೊಂಡು ಆ ದೀಪದ ಬಿಸಿನಲ್ಲಾದರೂ ಬಿಸಿ ಮಾಡ್ಕೋಬೋದು. ನೋಡಿ, ಇವಾಗ ಈ ರೀತಿ ತವಾ ಮೇಲೆ ಹಾಕಿ ನಾನು ಎಲೆನ ಬಿಸಿ ಮಾಡ್ಕೊಂಡಿದ್ದಾಗಿದೆ. ಎಷ್ಟು ವರ್ಷಗಳಿಂದ ಕಾಡ್ತಿರೋಂಥ ಮಂಡಿ ನೋವಾಗಲಿ, ಇಮ್ಮಡಿ ನೋವಾಗಲಿ, ಎಷ್ಟೇ ನೋವಿದ್ರು, ಎಷ್ಟೇ ಹಳೆ ಕಾಲದ ನೋವಿದ್ರೂ ಪಟ ಪಟ ಅಂತೇಳಿ ಹೋಗ್ಬಿಡುತ್ತೆ. ಎಷ್ಟು ನೋವು ತಿಂತಿರ್ತಾರೆ ವಯಸ್ಸಾದವರೆಲ್ಲ, ಅವ್ರಿಗೆ ಕಾಲೆಲ್ಲ ತುಂಬಾ ನೋವಿರುತ್ತೆ. ಅಂಥವರಿಗೆ ಈ ಮದ್ದನ್ನು ಖಂಡಿತ ಈ ಒಂದು ರೆಮಿಡಿಯನ್ನು ಮಾಡಿ ನೋಡಿ. ಈ ರೀತಿ ಎಲೆಯನ್ನು ಬಿಸಿ ಮಾಡಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ರೆಮಿಡಿಯನ್ನು ಮಾಡಿ ದಿನಕ್ಕೆ ಒಂದೆರಡು ಬಾರಿ ಮಾಡಿ ನೋಡಿ, ರಿಸಲ್ಟ್ ಹೆಂಗೆ ಬರುತ್ತೆ ಅಂತೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಾ. ಕುಂಟಿ ಓಡಾಡೋರು ಕೂಡ ಜಿಗಿದು ಓಡ್ತಾರೆ, ಅಷ್ಟು ಬೇಗ ನೋವೆಲ್ಲ ನಿವಾರಣೆ ಆಗುತ್ತೆ. ಈ ಎಲೆ ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಮಂಡಿ ಮೇಲೆ ಎಲ್ಲೆಲ್ಲಿ ನೋವಿರುತ್ತೆ ನೋಡಿ, ಮಂಡಿ ನೋವು, ಹಿಂಡಿ ನೋವು, ಅಲ್ಲಿ ಎಲೆನ ಹಾಕಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಅರ್ಧ ಗಂಟೆಗಳ ಕಾಲ ಹಾಗೇ ಬಿಡಿ. ತುಂಬ ಚೆನ್ನಾಗಿ ನೋವಿನಿಂದ ಮುಕ್ತಿ ಅನ್ನೋದು ಸಿಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುವಂಥ ಒಂದು ಪರಿಹಾರವನ್ನು ಕೊಡುವಂಥ ಮನೆಮದ್ದಾಗಿ ಇದು ಕೆಲಸ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಟಿಪ್ಸ್ಗಳು ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. Thank you all, ಧನ್ಯವಾದಗಳು.